ಇಲ್ಲ, ಅಲ್ಲ ಎಂದರೆ ಕಷ್ಟಗಳಿಲ್ಲ,
ಯಾ ಅಲ್ಲ,
ಅಲ್ಲ ಎಂದರೆ ವೇದನೆ ಇಲ್ಲ.
ಹಾಯಲ್ಲ ಅಲ್ಲ ನೀನು ದಯ ತೋರಿದರೆ ಮುಳ್ಳು ಹೂವ.
ಇವತ್ತು ಮೈಸೂರು ನಗರದ ತಿಲಕ್ ನಗರ್ ಈದ್ಗಾ ಮೈದಾನದಲ್ಲಿ ಮೈಸೂರಿನ ಸರ್ಖಾಜಿಯಾದಂಥ ಹಜರತ್ ಮೌಲಾನಾ ಮೊಹಮ್ಮದ್ ಉಸ್ಮಾನ್ ಶರೀಫ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಮುಸ್ಲಿಂ ಬಂಧುಗಳು ನಮಾಜನ್ನು ಸಲ್ಲಿಸಿದ್ದಾರೆ. ಈದ್ ಉಲ್ ಫಿತ್ರ್ ಈ ಒಂದು ಹಬ್ಬ ತ್ಯಾಗ ಬಲಿದಾನದ ಹಬ್ಬ. 30 ದಿನಗಳ ಕಾಲ ಅಲ್ಲಾಹನ ಅರ್ಪಣೆಯನ್ನು ಸ್ವೀಕರಿಸಲಿಕ್ಕಾಗಿ ಉಪವಾಸ ಇದ್ದಿ ಈ ಒಂದು ಬಿಸಿಲಿನ ತಾಪ ಯಾವ ರೀತಿ ಇತ್ತು ಅನ್ನೋದನ್ನು ನಾಡಿನ ಜನ, ಈ ದೇಶದ ಜನಕ್ಕೆ ಗೊತ್ತಿದೆ. ಇಷ್ಟಿದ್ರೂ ಕೂಡ ಅಲ್ಲಾಹನ ಅರ್ಪಣೆಯನ್ನು ಸ್ವೀಕರಿಸಲಿಕ್ಕಾಗಿ 30 ದಿನಗಳ ಕಾಲ ಬೆಳಗ್ಗೆ 4:30ಯಿಂದ ಸಂಜೆ 6:30 ತನಕ ಒಂದು ಲೋಟ ನೀರು ಕುಡ್ದೇನು ಉಪವಾಸ ಇದ್ದು 30 ದಿನ ಆದಮೇಲೆ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ತಿಲಕ್ ನಗರ್ ಈದ್ಗಾ ಮೈದಾನದಲ್ಲಿ ಇವತ್ತು ಮುಸ್ಲಿಂ ಬಂಧುಗಳು ನಮಾಜನ್ನು ಸಲ್ಲಿಸಿದ್ದಾರೆ. ಇವತ್ತು ಇಲ್ಲಿ ಮೈಸೂರಿನ ಸರ್ಖಾಜಿಯವರು ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅಂದರೆ, ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತನ್ನ ಮತವನ್ನು ಚಲಾಯಿಸಬೇಕು. ಆ ಒಂದು ಹಕ್ಕು ಎಲ್ರಿಗೂ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಈ ದೇಶದ ನಾಗರಿಕರು, ಈ ದೇಶವನ್ನು ಉಳಿಸೋದು ನಮ್ಮ ಮತದಿಂದ. ಮತ್ತು ಇವತ್ತು ವಿಶೇಷವಾಗಿ ಪ್ರಾರ್ಥನೆ ಏನಂದರೆ, ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಒಂದು ಜಾತ್ಯತೀತ ಶಕ್ತಿ ಈ ದೇಶದಲ್ಲಿ ಅಧಿಕಾರಕ್ಕೆ ಬರಲಿ, ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರಲ್ಲಿ ಅಧಿಕಾರಕ್ಕೆ ಬರಲಿ ಅಂತ ಬಯಸ್ತೇನೆ.
ಓಕೆ ಸರ್, ನಿಮ್ಮ ಹೆಸರು?
ಮಾಜಿದ್ ತೌಫಿಕ್ ಖಾನ್, ವಕ್ತಾರ, ಅಜೀಜ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ಕಮಿಟಿ, ಮೈಸೂರು.
Okay sir.